ನಿಪಾಣಿ ನಗರ ಕೇಂದ್ರೀಯ ನಗರವಾಗಿದ್ದು, ನಗರದ ವಾರದ ಮಾರುಕಟ್ಟೆಗಾಗಿ ಸುತ್ತಮುತ್ತಲಿನ 40 ಹಳ್ಳಿಗಳ ಜನರಿಗಾಗಿ ರಿಕ್ಷಾ ಚಾಲಕರ ವಿನಂತಿಯಾಗಿದ್ದು, ಇನ್ನು ನಿಪ್ಪಾಣಿ ತಾಲೂಕಿನ ರಿಕ್ಷಾ ಚಾಲಕರು ಬಹುಮತವನ್ನು ನೀಡುವಂತೆ ನಿಪ್ಪಾಣಿ ನಗರ ಮತ್ತು ನಿಪ್ಪಾಣಿ ನಗರ ಕೇಂದ್ರ ರಿಕ್ಷಾ ಮಾಲೀಕರ ಸಂಘದ ಎಲ್ಲ ನಾಗರಿಕರ ಪರವಾಗಿ ನಿಪ್ಪಾಣಿ ಪುರಸಭೆ ಆಡಳಿತ, ಗುತ್ತಿಗೆದಾರ ಮತ್ತು ಸಾರಿಗೆ ಇಲಾಖೆಗೆ ವಿನಂತಿಸುತ್ತಿದ್ದೇವೆ. ವಾರದ ಮಾರುಕಟ್ಟೆಗೆ ಜನರು ಪರದಾಡುತ್ತಿದ್ದು, ಗುರುವಾರ ನೆಹರು ಚೌಕ್ನಿಂದ ಬೆಳಗಾವಿ ನಾಕಾ ಪುರಸಭೆಗೆ, ಬೆಳಗಾವಿ ನಾಕಾದಿಂದ ಛತ್ರಪತಿ ಶಿವಾಜಿ ಮಹಾರಾಜ ಚೌಕದವರೆಗೆ ಹೋಗಲು ಶಿಕ್ಷಕರು, ಶಾಲಾ ಮಕ್ಕಳು, ರೋಗಿಗಳು ಆಸ್ಪತ್ರೆಗೆ ಹೋಗುವುದು ತುಂಬ ತೊಂದರೆಯಾಗಿದೆ. ಆಟೋಗಳು ಪೇಷಂಟ್ಗಳನ್ನು ಆಸ್ಪತ್ರೆಗೆ ತರುವುದು, ಮರಳಿ ಬಿಡುವುದು ಕೂಡ ತುಂಬ ಸಮಸ್ಯೆಯಾಗುತ್ತದೆ. ಇನ್ನು ದ್ವಿಚಕ್ರ ವಾಹನಗಳು ಕೂಡ ಮಾರುಕಟ್ಟೆ ಸಮಯದಲ್ಲಿ ಹೋಗುವುದನ್ನು ತಡೆಗಟ್ಟಬೇಕು. ಕೆಲವೊಂದು ಜನರು ದ್ವಿಚಕ್ರ ವಾಹನಗಳ ಮೇಲೆ ತಮಾಷೆ ರೂಪದಲ್ಲಿ ಬಜಾರ್ ಮಾಡುತ್ತಾರೆ. ಅಂಥವರಿಗೆ ಪೊಲೀಸರು ಗಾಡಿಗಳನ್ನು ವಶಕ್ಕೆ ಪಡೆಯಬೇಕು ಮತ್ತು ಜನರಿಗೆ ತುಂಬ ತೊಂದರೆಯಾಗುತ್ತಿದ್ದು, ಬಜಾರ್ನಲ್ಲಿ ಮಾರಾಟ ಮಾಡುವ ಜನರು ರೋಡ್ ಬೆಲ್ಟ್ನ ಹೊರಗಡೆ ಕುಳಿತುಕೊಳ್ಳುತ್ತಿದ್ದಾರೆ. ಇದು ರಸ್ತೆಯಲ್ಲಿ ತಮ್ಮ ಬಜಾರ್ನಲ್ಲಿ ಮಾರಾಟ ಮಾಡಲು ಆಗಿದ್ದಲ್ಲಿ ಗುತ್ತಿಗೆದಾರನು ತನ್ನ ಗುತ್ತಿಗೆಯನ್ನು ವಸೂಲಿ ಮಾಡಿದಾಗ ಕಳುಹಿಸಿದ ಜನರಿಗೆ ಸರಿಯಾದ ದರವನ್ನು ನೀಡಬೇಕು ಮತ್ತು ರೋಡ್ ಬೆಲ್ಟ್ನ ಹೊರಗಡೆ ಕುಳಿತವರಿಗೆ ಮಾರುಕಟ್ಟೆಗೆ ದ್ವಿಗುಣ ಮೊತ್ತವನ್ನು ನೀಡಬೇಕೆಂದು ಆಟೋ ಸಂಘದ ವತಿಯಿಂದ ವಿನಂತಿಸುತ್ತೇನೆ. ಇನ್ನು ಶಿಸ್ತು ಕ್ರಮ ಜರುಗಿಸಲಾಗುವುದು. ಇದರಿಂದ ರೋಗಿಗಳನ್ನು ಸಾಗಿಸಲು ಕಷ್ಟವಾಗುತ್ತಿದ್ದು, ಈ ಜನಸಂದಣಿಯ ಲಾಭ ಪಡೆದು ಕಳ್ಳರು ಜನರ ಪರ್ಸ್, ಮೊಬೈಲ್ ಫೋನ್ಗಳಿಗೆ ಕೊಳ್ಳೆಯನ್ನು ಹಾಕುತ್ತಿದ್ದು, ಹೊಡೆಯುವ ಘಟನೆಗಳು ಕೂಡ ಪದೇ ಪದೇ ಹೆಚ್ಚಾಗುತ್ತಿದ್ದು, ಸಂಬಂಧಪಟ್ಟ ಆಡಳಿತದವರು ಇತ್ತ ಕಡೆ ಗಮನಹರಿಸಿ ನೆರವಾಗಬೇಕೆಂದು ಕೋರಲಾಗಿದೆ. ಇನ್ನು ರಿಕ್ಷಾ ಚಾಲಕರು ನಗರದ ವೃದ್ಧರಿಗೆ ಸಹಾಯ ಮಾಡಲು ನಿಪ್ಪಾಣಿ ನಾಗರಿಕರ ಪರವಾಗಿ ವಿನಂತಿಸುತ್ತಿದ್ದೇವೆ.
निपाणी शहर मध्यवर्ती रिक्षा चालक मालक संघटना अध्यक्ष, निपाणी नगर प्रशासन तसेच पोलीस प्रशासन आणि ठेकेदारांना एक विनंती करतोय. आम्ही नेहरू चौकातून इमर्जन्सी पेशंट वगैरे घेऊन येताना गुरुवार दिवशी खास करून शिवाजी चौकामध्ये जे लोक पट्टे मारून देखील पट्ट्याच्या बाहेर बसतात, त्यांना व्यवस्थित बसण्याची शिस्त लावावी आणि वाहतुकीला शिस्त लावावी, बाजाराला शिस्त लावावी, ही आमची आमच्या पूर्ण रिक्षा चालकांच्या वतीने विनंती आहे. इमर्जन्सी पेशंट असतात, डिलिव्हरी पेशंट असतात, आम्हाला जाताना खूप अडथळा होतो आहे. आम्ही वारंवार विनंती करून देखील आमच्या विनंतीची दखल न घेतलेली आहे. तरी लवकरात लवकर हे प्रशासनाने, पोलीस प्रशासनानं तसेच ठेकेदारांनी लक्ष घालून बाजारात शिस्त लावावी आणि लोकांना व्यवस्थित बसवावे.
बाजारची व्यवस्था जी पट्टी मारलेली आहे, त्या पट्ट्यामध्ये आतमध्ये पार्किंग व्यवस्था, बसण्याची व्यवस्था करावी असं नियोजनाचं आमचं म्हणणं आहे. आम्ही काही इमर्जन्सी पेशंट आलं तरी गाडी व्यवस्थित जाता यावी हा आमचा उद्देश आहे. तरी व्यापारी आणि नगरपालिका लोकांनी याच्यात लक्ष घालून.
Bureau report Raju Munde, Bharata Vaibhava news, Nipani.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhavdaily newspaper, BV News Channel, and BV Fast Web News from all the talukas of Karnataka. If interested, send your